In page number 90, read it. ನವಾಜಣ್ಣ full tight ಆಗಿದ್ದು ನಮ್ಮೆಲ್ಲರಿಗೆ ಇಂಥ ಮಕ್ಕಳ ಎಂದು ಬೈದು ನಾನು ಹೇಳ್ದಂಗೆ ಕೇಳಬೇಕು ಎಂದು ಗಲಾಟೆ ತೆಗೆದರು. ಅಷ್ಟರಲ್ಲಿ ಅಭಿ ಮತ್ತು ಬಾಲಾಜಿ ಬಂಡೆ ಪಕ್ಕದಲ್ಲಿದ್ದ ಮಚ್ಚು ಮತ್ತು ಚಾಕನ್ನು ತಂದು ಯಶವಂತ್ ಕೈಗೆ ಚಾಕು ಮತ್ತು ಶಿವಸ್ವಾಮಿ ಕೈಗೆ ಮಚ್ಚನ್ನು ತಂದು ಕೊಟ್ಟರು. ಅಷ್ಟರಲ್ಲಿ ನಾನು ನವಾಜನ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿದಾಗ ನವಾಜ್ ಎದ್ದು ಓಡಿ ಹೋಗಲು ಹೋದನು. ಆಗ ಯಶವಂತನು ಚಾಕುವಿನಿಂದ ನವಾಜ್ನ ಬೆನ್ನು ಕೈಗೆ ಚುಚ್ಚಿದನು. Earlier Yashwanta has been assaulted by very same Nawaz with the beer bottle. Therefore, he says, and Nawaz says that he is the don of Arsikere. So you wanted to finish a don. And you have lent your helping hand by throwing chili powder into his eyes. Yes, ಬರ್ಕೊಳ್ಳಿಮ್ಮ. Heard. ಹೇಳಿ, ಇನ್ನೇನಾರು ಇದ್ರೆ ಹೇಳಿ. 8 months ಇರ್ತಾರೆ, 80 months ಇರ್ಬೇಕಾಗತ್ತೆ. ಒಬ್ಬರ ಜೀವ ತೆಗೆಯೋದಷ್ಟು ಸುಲಭ ಅಲ್ಲ. ಇನ್ನು bring back even after 8 years. That's all for the trial ಅಲ್ವಾ ವಕೀಲ್ರೆ? Is this the stage to decide whether the all ingredients of murder, all these things takes place? ನೀವು ಖಾರದ ಪುಡಿ ಎರಚದೇ ಇದ್ದಿದ್ರೆ ಅವ್ನ್ ಕಣ್ ಕಾಣಿಸ್ತಿತ್ತು, ಓಡೋಗ್ಬಿಡೋನು. ನಿಮ್ಮಿಂದ ರಿಕವರಿ ಇದೆಯಲ್ರಿ, ಮುಂದೆ ನೋಡಿ, ಅಷ್ಟಕ್ಕೆ ನಿಲ್ಸ್ಬಿಡ್ಬೇಕಾ? ಓದ್ತೀರಾ ಇನ್ನು ಸ್ವಲ್ಪ ಮುಂದಕ್ಕೆ ಓದಿ. ಓಡಿ ಹೋಗಲು ಯಶವಂತನ ಚಾಕುವಿನಿಂದ ನವಾಜ್ನ ಬೆನ್ನು ಮತ್ತು ಕೈಗೆ ಚುಚ್ಚಿದನು. ಕೂಗಾಡುತ್ತಿದ್ದಾಗ ನವಾಜ್ ಹಿಂದಿಂದ ಹೊಡೆದನು. ಇಬ್ಬರು ಒಂದೊಂದು ಸೈಜ್ ಕಲ್ಲನ್ನು ತೆಗೆದು ನವಾಜ್ ತಲೆ ಮೇಲೆ ಎತ್ತಾಕಿದರು. ತೇಜಸ್ಸನ್ನು ಮತ್ತೊಂದು ಸಣ್ಣ ಕಲ್ಲನ್ನು ಅವನ ತಲೆ ಮೇಲೆ ಎತ್ತಾಕಿದನು. ಮನಸೋ ಇಚ್ಛೆ ಕತ್ತರಿಸಿದನು. ಸ್ವಲ್ಪ ಹೊತ್ತು ಸ್ಥಳದಲ್ಲೇ ಒದ್ದಾಡಿ ಸತ್ತು ಹೋದನು. ನಂತರ ಶಿವಸ್ವಾಮಿ ಯಶವಂತ ನಾಯಕ ಚಾಕು ಮತ್ತು ಮಚ್ಚನ್ನು ಅಲ್ಲೇ ಗುಡ್ಡದ ಬುತ್ತಿಯಲ್ಲಿ ಎಸೆದು ಅರಸೀಕೆರೆಗೆ ನಡೆದುಕೊಂಡು ಬಂದು ಬಸ್ಸಿನಲ್ಲಿ ತಿಪಟೂರಿಗೆ ಹೋಗಿ ಎಲ್ಲರೂ ಒಟ್ಟಿಗೆ ಇರೋದು ಬೇಡ ಎಂದು ಬೇರೆ ಬೇರೆ ಕಡೆ ಹೊರಟು ಹೋದೆವು. ಈ ದಿವಸ ಬೆಳಗ್ಗೆ 10 ಗಂಟೆ ಸಮಯದಲ್ಲಿ ನಾನು ಮತ್ತು ತೇಜಸ್ ಇಬ್ಬರು ಹರಪನಹಳ್ಳಿ ಬಸ್ ನಿಲ್ದಾಣದಲ್ಲಿದ್ದಾಗ ನಮ್ಮನ್ನು ಹಿಡಿದುಕೊಂಡು ಬಂದಿದ್ದು, ನಾನು ಮೇಲ್ಕಂಡ ತಪ್ಪನ್ನು ಒಪ್ಕೊಂಡು ಕರೆದುಕೊಂಡು ಹೋದರೆ ನಾವೆಲ್ಲರೂ ಸೇರಿ ನವಾಜ್ನ ಕೊಲೆ ಮಾಡಿದ ಜಾಗವನ್ನು ತೋರಿಸುತ್ತೆಂದು ಹೇಳಿ ಅದಕ್ಕೆ ಸಹಿ ನೀಡಿರುತ್ತೇನೆ. I have not seen the judgment of the Honorable Justice Khanwilkar of Honorable Supreme Court where mental fact is also a point. He has shown the place of incident, where the incident has occurred. It's a mental fact. Yes, ಬರ್ಕೊಳ್ಳಿ. Yes. After hearing for some time, that counsel for the petitioner files a memo. Memo reads as under. Memo recorded. In view of the memo, petition is dismissed as withdrawn. Charge sheet has been filed. ಏನಾಗಿದೆ ರೀ PP ಅವರೇ? Why have not filed charge sheet if you have completed the investigation in April 2021? Learned HCGP seeks time to verify whether the charge sheet is filed or not and also to file written objection. Relist this matter on 11/3. 18/3.